ಶರಣ್ರಿ ಎಲ್ರಿಗೂ, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅನ್ನೋದು ನನ್ನ ಭಾವನೆ. ಪಾರಕರ ಮತ್ತೆ 4 ವಿಡಿಯೋ ಹಾಕಕ ವಲ್ರಿ ನೀವು ಅಂತೇಳಿ ನನಗೆ ಕಮೆಂಟ್ನಾಗ ಅಂದ್ರಿ. ನೋಡ್ರಿ, ಹುಡುಗರು ಎಕ್ಸಾಮ್ ಅದಾವು, ಅದಕ್ಕೆ ನನಗೆ 4 ವಿಡಿಯೋ ಮಾಡಿ ಹಾಕಕ್ಕಾಗವಲ್ದು. ಮತ್ತು ಟೈಮ್ನು ಹದಿಬಿದಿ ಆಗತೈತಿ. ಅಂದ್ರೆ ಮಕ್ಕಳಿಗೆ ಎಕ್ಸಾಮ್ ಟೈಮ್ನಾಗ ನಾನು ಫೋನ್ ಹಿಡ್ಕೊಂತ ಕುಂದ್ರದು ಅಷ್ಟೊಂದು ಸರಿ ಅನ್ಸಂಗಿಲ್ಲ ಅಂತೇಳಿ ಅವ್ರ ಎದುರಿಗೆ ನಾನು ಫೋನ್ ಹಿಡ್ಕೊಂಡು ಕುಂಡ್ರಂಗಿಲ್ರಿ. ಸ್ವಲ್ಪ ಓದಿಸ್ಬೇಕಲ್ರಿ, ಅದಕ್ಕೆ ಓದಿಸ್ಕೊಂಡು ಕೂತಿರ್ತೀನಿ ರೀ. ಇನ್ನೊಂದು ವಾರ ರೀ ಎಕ್ಸಾಮ್ ಎಲ್ಲ ಮುಗಿತಾವು, ಮತ್ತು ಯಥಾ ಪ್ರಕಾರ ನಾನು ವಿಡಿಯೋ ಮಾಡಿ ಹಾಕ್ತೀನಿ ರೀ. ಅದಕ್ಕೆ ನಿಮ್ಮ ಸಹಕಾರ ನನಗೆ ಬೇಕ್ರಿ. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ಸ್ ಕೊಡ್ರಿ, ಶೇರ್ ಮಾಡ್ರಿ, ಹಂಗೆ ಕಮೆಂಟ್ ಮಾಡ್ರಿ. ಹೊಸದಾಗಿ ಯಾರು ನಮ್ಮ ಚಾನಲ್ ನೋಡಕಂತಾರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನೀಲವ, ನಿನ್ನ ಮಗಳು ಎಲ್ಲಿ ಮೂಕೆ ಕಳನು ಒಟ್ಟ ಹುಡುಗಿ ಹೇಳ್ತತಿ, ಎದ್ದು ಒದ್ದಾಡ್ತತಿ, ಆದ್ರ ಮಂದಿ ಮಕ್ಳ ಗತಿ ಹ್ಞೂ ಅನ್ನೋದಿಲ್ಲ ಇಲ್ವಾ? ಗವ ನೀ ಇನ್ನ ಅನ್ನಕ್ ಹೋಗ್ಬೇಡವಾ, ಮತ್ತೆ ನಂಗೆ ಸಿಟ್ಟ ಬರ್ತತ್ ನೋಡು. ನನ್ನ ಮಗಳು ಸಂಬಾಯ್ತೈತಿ ಹಂಗಂತೇಳಿ ಮೂಕೆ ಅಂತಾರನ. ಏನ್ ಹೇಳ್ದವ, ಆಕಿ ಹೇಳ್ಬಿಟ್ಟ ಈಗ ಮೂಕೆ ಆಗ್ಬೋದು ಹುಡುಗಿ ಅಂತೇಳಿ. ಹಂಗತೆ ಆಗದೆ ಇದ್ರೆ ಸಾಕಪ್ಪ ದೇವ್ರೆ. ಸುಮ್ಮನೆ ನನಗೆ ಚಾಟಿಗೆ ಅನ್ನೆ. ಇವ ಜೈ ಮತ್ತ ನಮ್ಮ ಸುಬ್ಬಿ ಹಂಗೆ ಮಾಡಕತ್ತಾರ ಬಿ, ಯಾಕೆ ಹಂಗತಿ ಅಂತಾರನ್ ಬಿ ಇವ್ರು. ಏ ಅವು ಮಳ್ಳದ ಬಿಡು, ಅದ್ರದ್ದು ಏನು ಹಚ್ಕೊಂತಿ. ನಾ ಏನು ಹಚ್ಕೊಂಡಿಲ್ಲ, ಮಳ್ಳದಾರ ಹೋಗ್ಲಿ ಬಿಡು ಅಂತ ಅನ್ಕೊಂಡಿನಿ. ಆದ್ರೂ ಮೊದ್ಲೇ ಹಂಗತಿ ಇದ್ದಿದ್ದಿಲ್ವ ನಮ್ಮ ತಂಗಿಯರು? ಯಾರಾರ ಕಲಿಸಿ ಗಿಲಿಸಿ ಕೊಡ್ತಾರೆ ನೀವಕ್ಕ? ದೇವ್ರಾಟವ, ನಾ ಹೆಂಗೆ ಹೇಳಿ ಅಂದಂಗ ಆಕಿ ಮಾಯವ ಬೆಟ್ಟಿಗಿದ್ಲು ನೋಡು, ನಿಮ್ಗೆ ಹೇಳ್ತೀವಿ. ನೀನು ಕೂಡ ಆಡ್ತಿದ್ಲಲ್ಲ ಸಣ್ಣಕ್ಕಿದ್ದಾಗ, ಇಬ್ರು ಕೂಡಿ ಎಮ್ಮೆ ಕಾಯಕ್ ಹೋಗಿದ್ರಲ್ಲ, ಆಕಿ ಮಾಯವ ಭೇಟಿಯಾಗಿದ್ಲು. ನೀಲವ ಆರಾಮದಳ ಬಿ ಅಂತ ಕೇಳಿದ್ಲ. ಇಲ್ಲವ ಆಕಿ ಹಡದ ಅಂತ ಹೇಳಿದ್ನೆ ತಂಗಿ. ಅದಕ್ಕೆ ಆಕಿ ಹೌದನ್ನ ದೊಡ್ಡವ ಅಂತಂದ್ಲು. ನೀನು ಕೇಳಿದ್ಲು, ಮನಿಗೆ ಬಾ ಅಂತ ಹೇಳ್ಬಾರ್ದನ್ ಬೇಯವ್ವ. ನಾನು ಅದನ್ನ ಅನ್ಯ ತಂಗಿ. ಆದ್ರೂ ನೀಲವ ಹುಡುಗಿ ಭಾಳ ಸೊರಗಿತಿವ, ಅದ್ರ ಹತ್ರ ಏನೇನು ಇಲ್ಲ ನೋಡು, ಎಲ್ಲವೂ ತಗಲು ಒಂದೈತ್ ನೋಡು ಹುಡುಗಿ ಹತ್ರ. ಕೊಳ್ಳಾಗ್ನು ಬರೀ ಕರ್ಮನಿ ಕಟ್ಕೊಂಡ, ಅದು ಗಂಡ ಕುಡುಕೈತಂತ. ಆ ಮುಂದಿನ ಯಾರು ತಾಳಿ ಸತ್ಯಕರ ಮಾರ್ಕೊಂತಿಂದನಂತ ಆಕಿ ಗಂಡ ಅಂತಾದೈತಂತ ನೋಡದು ಪಡಪೋಷಿ ಬಾಡೆ. ಪಾಪವ ಎಂತ ಮನಿ ಕೊಟ್ರು ನೋಡುವೆ ಆಕಿನ, ನೋಡಾಕ ಎಷ್ಟು ಚಲಿವು ಬೇಯವಾಕಿ. ಆಕಿಗೇನ ಗಂಡ ಹತ್ತಿದ್ದಿಲ್ಲ, ಅವ್ರ ಅಣ್ಣಾರು ಪಿಸಿ ಪಿಸಿ ಕೊಟ್ಬಿಟ್ಟು ನೋಡವು. ಮತ್ತ ಆಕಿ ದೊಡ್ಡಕ್ಕಿದಾಳಲ್ಲ ಅವ್ರ ಅಣ್ಣನ ಹೆಂಡತಿ, ಆಕಿ ಕಡೆ ಸಂಬಂಧದ ಅಂತೇಳಿ ಬಡ ಬಡ ಕೊಟ್ಟು ಬಿಟ್ರವ. ಹುಡುಗಿ ಗುಳಾಶಿ ಗಾಡಿ ಹಾಯ್ತೈತಿವ ಹುಡುಗಿ. ಬೇಡವ ಯವ್ವ. ದೊಡ್ಡವ ಅಯ್ಯ ಮಾಯಕ್ಕ, ನಿನ್ ಬಗ್ಗೆನ ಮಾತಾಡಕತ್ತಿದ್ದೇವು ನೋಡ್ತಂಗಿ, ಬಾರೆ ಯವ್ವ. ಬಾರ್ಲಿ ಮಾಯಿ, ಆರಾಮದಿ ಅಲ್ಲಿ? ಎಷ್ಟು ದಿನ ಆಗಿತ್ಲಿ ನಿನ್ ನೋಡಿ? ಹ್ಞೂ ಲೇ ನೀಲಿ, ನಿನ್ ನೋಡಿ ನನಗೂ ಭಾಳ ಖುಷಿ ಆತ. ನಾನು ಭಾಳ ದಿನ ಆಗಿತ್ತವ ನಿನ್ ನೋಡಿ. ಆರಾಮದಿ ಅಲ್ಲಿ? ನನಗೆ ಹೇಳಿದ್ಲು ದೊಡ್ಡವ ಹಡ್ದಾಳ ನೀಲವ ಅಂತೇಳಿ, ಅದಕ್ಕೆ ಮಾತಾಡ್ಸ್ಕೊಂಡು ಹೋದ್ರಾತಂತ ಬಂದ್ ನೋಡು. ನೀ ಬಂದಿದ್ದು ಭಾಳ ಚಲೋ ಆತ, ಬಾ ತಂಗಿ. ದೊಡ್ಡವ ತಗೋ ಇದನ್ನ. ಏನಮ್ಮ ಯಾಕಿದು? ಏನಿಲ್ಲ ದೊಡ್ಡವ, ಅದ ಸ್ವಲ್ಪ ಹೆಚ್ಚ ತಗೊಂಡೆ, ಹಂಗ ಹುಡುಗಿಗೆ ಒಂದು ಅಂಗಿ ತಗೊಂಡೆ. ಅದೆಲ್ಲ ಎದಕ್ಕೆ ತರ್ಬೇಕವ, ನಿಂದ ನಿನಗೆ ಕಷ್ಟ ಅಂತಂದ್ರಾಗ ಇದನ್ನೆಲ್ಲ ತರ್ತಾರನ? ಏ ಹುಚ್ಚಿ ಹೇಳ.
ಮಕ್ಕಳನ್ನ ಹಂಗ ನೋಡಬಾರ್ದು ಅಂತ ದೊಡ್ಡವ, ಅದಕ್ಕೆ ತೊಗೊಂಬಂದೆ. ಯಾಕ್ಲಿ ಅದನ್ನ ತೊಗೊಂಬಂದ್ರ ಗೆಳತನ ಇರ್ತತನ, ಇಲ್ಲ ಅಂದ್ರೆ ಇಲ್ಲ ಅಂತತನ. ಯಾಕ ಹಂಗ ಮಾತಾಡ್ಸಿದ್ರೆ ಬ್ಯಾಡ ಅಂತಿದ್ರ ನಿನಗೆ? ನಾ ಪ್ರೀತಿಯಿಂದ ತಂದಿನವ, ನೀವೇನು ತಿಳ್ಕೊಳಕ್ ಹೋಗ್ಬೇಡ್ರಿ. ಕುಂದ್ರ ತಂಗಿ, ನಿಂತ್ಕೊಂಡ ಮಾತು ಹೇಳಕತ್ತಿಯಲ್ಲ. ಮಾಯಿ ಎಷ್ಟು ಸೊರಗಿಲ್ಲ ನೀನು, ಎಂತ ಬೇಷಿದ್ದಿ ನೀನು, ಕರಾಗ ಹಂತ ಬಿಡದತ್ತಿವ ನಿನ್ ಮಕ. ಯಾಕ್ಲಿ ಏನ್ ಕೇಳ್ತಿಲೆ? ಕುಡುಕ ಗಂಡ, ಮನ್ಯಾಗ ಅತ್ತಿ ಕಾಟ, ಇನ್ನೇನ್ ಮಾಡಕ್ಕಾಗತ್ತ? ಹೌದಿಲ್ಲ, ಹೆಂಗ್ ಬಂದಂಗ ಜೀವನ ನಡೆಸ್ಕೊಂಡು ಹೋಗೋದವ. ಎಸ್ ಮಕ್ಳು ಮಾಯಕ್ಕ ನಿನಗ? ದೊಡವ 4 ಮಂದಿ ನೋಡು, 2 ಹೆಣ್ಣು ಹುಡುಗರು 2 ಗಂಡು ಹುಡುಗರು. ಇಲ್ಲಿ ಸಾಲಿಗೆ ಹಾಕೇನು ಹುಡುಗರ್ನ? ಎಲ್ಲಿ ಸಾಲಿ ಬಾ ಅಂದೆ ಯವ್ವ, ಸಾಲಿ ಗೀಲಿಗೆ ಏನಿಲ್ಲ. 2 ಹುಡುಗರನ್ನ ಜೀತಕ್ಕಿಟ್ಟಿನಿ ನಾನು ಪ್ಯಾಟ್ಯಾಗ ಹೋಗ. ಇದನ್ನ ಒಂದು ಹುಡುಗ ಈ ಹೋಟೆಲ್ನಾಗ ಹೊಕ್ಕತೆ, ಒಂದು ಹುಡುಗ ಅಲ್ಲಿ ಒಬ್ರ ಮನೆ ಕೆಲ್ಸಕ್ಕೆ ಹೊಕ್ಕತಿ, ಒಂದು ಹುಡುಗಿನ ಒಬ್ರ ಮನ್ಯಾಗ ಕೂಸೆತ್ತಾಕಿಟ್ಟಿನಿ. ಇನ್ನ ಬೇಕಿ ಸಣ್ಣಾಕಿದ ಅದು ಹುಡುಗಿ ನನ್ನ ಹತ್ರ ಇರುತ್ತೆ. ನಾನು ದಿನ ದುಡಿಯಾಕ ಹೊಕ್ಕಿನಿ ನೋಡು. ಅಲ್ವೇ ನಿಮ್ಮ ಅಂತಂದ್ರೆ ನೋಡಂಗಿಲ್ಲ ತಂಗಿ ನೀನು? ಯವ್ವ ದೊಡ್ಡವ, ಅದ್ರ ಸುದ್ದಿ ಕೇಳ್ಬೇಡವ. 2 ಮಕ್ಕಳನ್ನ ಹಳದ್ನಿವ, ಮೂರನೇ ದಂಕ್ರು ಮತ್ತು ಒಂದ ಬಚ್ಚಲ್ದಾಗ ಆಗ್ಬಾರ್ದಂತಲ್ಲಿ ಬಾಣಿತನ, ಮೂರನೇದು ಅಲ್ಲಿ ಗಂಡನ ಮನ್ಯಾಗ ಹಿಡಿದ್ನಿವ, ನಮ್ಮವನ್ ಕಳಿಸ್ಕೊಡು ಅಂತಂದೆ ಬಾಣಿತನ ಮಾಡಾಕ. ನಮ್ಮ ಅಣ್ಣ ನಾಯಕನ್ನವ, ಅದು ಅತ್ತಿ ಅಂದ್ರೆ ಅತ್ತಿ. ಅದು ಮಾತ್ರ ಏನೇನು ಮಾಡಲಿಲ್ಲ ದೊಡ್ಡವ. 15 ದಿನ ನನಗೆ ನೀರು ಹಾಕ್ಬೇಕಂದ್ರೆ ಆ ನಮೂನಿ ಮಾಡಿದ್ಲು ನಮ್ಮ ಅತ್ತಿ. ಹೆಂಗ ಒಂದು 15 ದಿನ ತಳ್ಕೊಂಡು ಇದನ್ನ ಮಾಡಿದ್ನಿವ, ಮತ್ತೆ 15 ದಿನಕ್ಕೆ ಎದ್ದು ನಾನು ಅಡಿಗೆ ಮಾಡ್ಕೊಂಡು ತಿಂದಿನಿ ನೋಡಿ ದೊಡ್ಡವ. ಇವ್ರು ಯಾ ಅಣ್ಣಗಳು ಯವ್ವ, ಒಂದೇನೇನು ಕೇಳಂಗಿಲ್ಲ ದೊಡ್ಡವ. ನಮ್ಮ ಅಣ್ಣನ ಹೆಂಡತಿ ಅಲ್ಲಿಯವ, ಆಕಿ ಮಾತು ಕೇಳಿ ಹೋಗಿ ನನ್ನ ಅಂತ ಮನೆಗೆ ಕೊಟ್ರು. ಹೋಗಿ ಅಂತ ಕುಡುಕ ಗಂಡ ಏನ್ ಕೇಳ್ತಿ, ನನ್ನ ಹಣೆ ಬರ ಚಂದಿಲ್ಲ ದೊಡ್ಡವ, ಸುಮ್ಮನೆ ಮಕ್ಕಳ ಸಂಬಂಧ ಬದುಕಿನ ನೋಡ್ ದೊಡ್ಡವ. ಯವ್ವ ಮುಂದ ಅವರಿಂದ ನಿನಗೆ ಒಳ್ಳೇದಾಗತ್ತ ಮಾಯಕ್ಕ, ಚಿಂತೆ ಮಾಡಕ್ ಹೋಗ್ಬೇಡ. ನನ್ನ ಪರಿಸ್ಥಿತಿನ ಏನಾತಿವ ನೋಡು, ನಂದೆಲ್ಲ ಕಣ್ಣಿಲೆ ನೋಡಿಲ್ಲ ದೊಡವ. ನಾನು ಕರೆ ಹೇಳಿದ್ರು ಕೇಳ್ತಿ, ಸುಳ್ಳು ಹೇಳಿದ್ರು ಕೇಳ್ತಿ, ನಾನು ನಿಂದ ಇಟ್ಕೊಂಡನ ಮತ್ತ ನಿಂದ ತಲೆಯಾಗ ಇಟ್ಕೊಂಡ ಜೀವನ ಮಾಡಕತ್ತೀನಿ ನೋಡ್ ನಾನು. ಅಲ್ಲ, ನೀ ಎಷ್ಟು ಪಾಠ ಸೋಸಿದಿ ದೊಡವ. ಕರೆ ಅಂದ್ರವ, ನಾನು ಒಂದ್ಸತಿ ಸಾಯಕ್ ಹೋಗಿದ್ದೆ, ನಮ್ಮವ್ವ ಅಲ್ಲ ನೀಲವರ ಅವ್ನು ನೋಡಿರ ಕಲಿ ಅಂತೇಳಿ ಅವತ್ತ ಅಂದ್ಲ ದೊಡವ. ಅವತ್ತ ಬದ್ಲಾದ್ ನೋಡ್ ನಾನು. ನೋಡುವ, ಒಬ್ಬೊಬ್ರು ಅವ್ರ ಹಣೆ ಬರ ಚಂದಾಗಿರ್ತತಿ, ಅವರು ಬೇಡ ಬಂದಿರ್ತಾರ ದೇವ್ರ ಹತ್ರ. ನಾವು ನಮ್ಮ ಹಣೆ ಬರ ಚಂದಿಲ್ಲ, ದೇವ್ರ ಹತ್ರ ಬೇಡ ಬಂದಿಲ್ಲ. ಕೆಲವೊಬ್ಬರಿಗೆ ದೇವರು ಬಲಗೈಲೆ ಆಶೀರ್ವಾದ ಮಾಡಿರ್ತಾನ, ಕೆಲವೊಬ್ಬರಿಗೆ ದೇವರು ಎಡಗೈಲೆ ಆಶೀರ್ವಾದ ಮಾಡಿರ್ತಾನ. ಮತ್ತೆ ಇನ್ನೇನ್ ಮಾಡಕ್ಕಾಗತ್ತ? ಬ್ಯಾಡ ಅನ್ನಕ್ಕಾಗತ್ತವ? ಏ ಸಾಕವ ನನ್ನ ಜೀವನ ಅಂತೇಳಿ ಒಲ್ಲೆ ಅಂತೇಳಿ ಅಷ್ಟು ಒಗದು ಅಡ್ಡಾಡಕ್ಕಾಗತ್ತ ತಂಗಿ? ಇಲ್ಲಲ್ವ. ಬಂದತೆ ಈ ಜೀವನ ಹೆಂಗ ಬರುತ್ತ ಹಂಗ ಓಂ ನಮ ಶಿವಾಯ ಅನ್ನೋದು ದಾರಿ ಹಿಡ್ಕೊಂತ ಹೋಗುದು. ಭಗವಂತ ನೀನ ನಮಗೊಂದ್ ದಾರಿ ತೋರ್ಸಪ್ಪ ಅಂತೇಳಿ ಅವಂಗ ಹೇಳಿ ಮುಂದಕ್ಕೆ ಸಾಕೊಂತ ಹೋಗುತ್ತ ತಂಗಿ. ಮುಂದ ಮಕ್ಕಳಿಂದ ನಿನಗ ಒಳ್ಳೇದಾಗತ್ತ. ಏನೈತೆ ನಮ್ಮ ದೊಡ್ಡವ, ಅದನ್ನ ಅನ್ಕೊಂಡದೀನಿ ನೋಡೋಣ. ಇನ್ನು ಎಷ್ಟು ದಿನ ಆಯ್ತು ಏನೋ ಇದು ನನ್ನ ಹಣೆ ಬರ ತೆಗಿಲಿಲ್ಲ. ಒಂದು ತವ್ರ ಮನೆಯಾಗರ ಸುಖ ಕಾಣ್ಲಿಲ್ಲ, ಒಂದು ಗಂಡನ ಮನೆಗೆ ಹೋಗ್ಯಾರ ಸುಖ ಕಾಣ್ಲಿಲ್ಲ ದೊಡ್ಡವ ನಾವು. ಇವ ಏನ್ ಕೇಳ್ತಿ ಹೇಳು ನೋಡಿಲ್ಲ. ಇವತ್ತ ನಮ್ಮವ್ನ ನೋಡಕ್ ಬಂದಿನಿ ದೊಡ್ಡವ. ಇನ್ನ ಏನಾರ ಕೊಟ್ಟಗಿಟ್ಟಾಳ ನಮ್ಮವ್ವ ಅಂತೇಳಿ ಆಕಿನ ಸರ್ಪ ಗಾವಲ ಕಾದಂಗ ಕಾಯ್ತಾರವ ನಮ್ಮ ಅಣ್ಣನ ಹೆಂಡ್ರು ಇಂತಾರದಾರ.
ಯವ್ವ, ದಾನಕ್ಕಗ ವಯಸ್ಸು ಭಾಳ ಆಗ್ಯಾವು, ಸುಮ್ಮನೆ ಕಣ್ಣು ಮುಚ್ಚಿಬಿಡ್ಬೇಕವ. ಏನು ಜೋಪಾನ ಜತ್ನ ಒಟ್ಟ ಮಾಡಂಗಿಲ್ಲವ ನಿಮ್ಮ ವೈನಿಯಾರು. ಏ ನಾಳೆ ಅವರು ವಯಸ್ಸಾಗಿಂದ ಆ ಹಾಸಿಗೆ ಹಿಡಿದ್ರ ಹೆಂಗನವ ಪಾಪ ಮುದುಕಿನಗನ ಅಲಾಕ್ ಮಾಡ್ತಾರ. ಮುದುಕಿಗೆ ಚಂದ ಕೂಳ್ ಹಾಕಂಗಿಲ್ಲ. ಬರೀ ಗಂಜಿ ಮಾಡಿ ಹಾಕಾರಂತ ಪಾಪ. ನೋಡಿ ಇಲ್ಲ ದಾನಕ್ಕ ಹಾಸಿಗೆ ಹೊರಗೇತಿ, ಏನೇನು ಇಲ್ಲ ಆಕಿ ಹತ್ರ. ಏನ್ ಮಾಡೋದವ ದೊಡ್ಡವ, ನಾನಾರ ಹೋಗಿ ಇಟ್ಕೊಂಡು ಜೋಪಾನ ಮಾಡಿನಂದ್ರ ನನ್ನ ಪರಿಸ್ಥಿತಿ ನೋಡಿಯಾ ಹಂಗ ದುಡಿಲಾರ್ದ ನೆಲಿ ಇಲ್ಲ ನಂದು. ನಾನು ಒಪ್ಪತ್ತು ಗಂಜಿಗೆ ನನ್ನ ಮಕ್ಕಳನ್ನ ಇನ್ನೊಬ್ರ ಮನೆಯ ದುಡಿಯಕಿತ್ತೀನಿ ದೊಡ್ಡವ. ಹೇಳ್ಕೊಂತ ಹೋದ್ರ ದೊಡ್ಡ ರಾಮಾಯಣನ ಐತಿ. ನೀಲಿ ಬರೇ ನಾನಂದ ಹೇಳಿದೆ. ಹೆಂಗದನವ ನಿನ್ ಗಂಡ, ಚಲೋ ಅದಾನಿಲ್ಲ? ಇವ ಚಲೋ ಅದಾನ್ಲೆ, ನನ್ ಬಿಟ್ಟು ಒಂದ್ ನಿಮಿಷ ಇರಂಗಿಲ್ಲ ನಮ್ಮ ಮಾವ. ಏ ಈಗ ಕರ್ಕೊಂಡು ಹೋಗ ಹೋದ್ರು ಹೋದ್ನ, ಇವತ್ತು ಮಾತಾಡ್ಸಕ್ ಬರ್ತೀನಿ ಅಂದಾರ. ಎಲ್ಲಿ ಇವತ್ತ ಕರ್ಕೊಂಡು ಹೋದ್ರು ಹೋದ್ನ ಯವ್ವ ಅಂತ ಅದಾನ ಆಕಿ ಗಂಡ, ಒಂದ್ ನಿಮಿಷ ಬಿಟ್ಟಿರಂಗಿಲ್ಲ. ಆಕಿದೆಲ್ಲ ನಸೀಬ್ ತೋಲ್ ಅಥವಾ ಇನ್ನ ಜಯಕ್ಕನ್ ನೋಡು. ಹಂಗ ನಿಮ್ ಕಡೆ ಯಾವ ಮನಿತನಿದ್ರ ನೋಡು ಮಾಯಕ್ಕ, ನೋಡು ನನ್ ತಾಳ ದೊಡ್ಡ ಹಂಗ ಯಾವಾರ ಇದ್ದು ಅಂದ್ರ. ದೊಡ್ಡಪ್ಪದು ಬಂದಿರ್ತಾನ ನೀಲಿ? ದೊಡ್ಡಪ್ಪ ಬಂದ್ ನೋಡ್ ಹೋದ. ಬಂದ್ ಹೋದ, ಯಾಣೆ ಹೆಂಡತಿ ಕರ್ಕೊಂಡ ಹುಡುಗಿಗೆ ಚೈನಾ ಪೈನಾ ತಗೊಂಡ್ಬಂದು ಮಾತಾಡ್ಸಿ ಹೋದ್ರು. ಏನಿದ್ರ ರೀ, ಏನ್ ಮಾಡೋದು ತಂಗಿ? ಕಷ್ಟಕ್ಕಾಗ್ಲಿಲ್ಲ ನನ್ನ ಜೀವನದಾಗ ಒಂದೇ ದಿನ ನನ್ನ ಕಷ್ಟಕ್ಕಾಗ್ಲಿಲ್ಲ ಆತ. ಅದನ್ನ ಲಗ್ನ ಆಗಿ ಪಡಬಾರ್ದು ಕಷ್ಟಪಟ್ನೇವ, ನಾನು ಹೆಣೆ ಬರನ ಐಟೈತ್ ಅಂತೇಳಿ ಎದ್ದು ಬಿಟ್ಟಿನಿ ನೋಡುವ ನಾನು. ನನ್ನ ರಟ್ಟಿಗೆ ಶಕ್ತಿ ಕೊಡಪ್ಪ ದೇವ್ರಿ ಅಂತೇಳಿ ಬೇಡ್ಕೊಂಡು ಕಣ್ಣು ಮುಚ್ಕೊಂಡು ಜೀವನ ಸಾಕಕ್ ಸಾಕತ್ತೀನಿ ನೋಡ್ತಂಗಿ. ಈ ನಾವ್ಯಾಡ ಮಕ್ಳಾಟ ಮೆಟ್ಟಿ ಎತ್ತಿದು ಅಂದ್ರೆ ಮುಗೀತವ. ಶಿವನ ಪರಮಾತ್ಮ ತನ್ನ ಕರ್ಕೊರಪ್ಪ ನನ್ನ ಅಂತೇಳಿ ಅಂತೀನಿ. ಬರೇ ಯಾವಾಗ ನೋಡಿದ್ರೆ ಸಾಯಿದ ಮಾತಾಡ್ತಿಯಲ್ಲ, ಚಂದ ಮಾತಾ ಬರಂಗಿಲ್ಲ ಅನ್ಬಿ ನಿನ್ ಬಾಯಾಗ.
ನೋಡುವ ಇವ್ರದ್ದು ಊರು ಬಿಟ್ಟು ಊರಿಗೆ ಬಂದು ದೊಡ್ಡ ಸಾವುಕಾರನ ಲಗ್ನ ಅಲ್ಲ. ಎಷ್ಟು ಸಣ್ಣ ವಯಸ್ಸೈತಿ, ಹೋಗಿ ಹೋಗಿ ಆಟ ದೊಡ್ಡ ಲಗ್ನ ಅಲ್ ನೋಡಿಕಿ. ಯವ್ವ, ಈಗ ಹೊಟ್ಲಿ ಬೇರೆ ಅದಾಳ ಅಂತ ನೋಡು.
ಹಂಗವ ಆ ಬಡೆಗರ ಯಾರು ಹೆಣ್ ಕೊಡ್ತಿದ್ರಿ ಹೇಳ? ಕುಡಿಯೋದು ತಿನ್ನೋದು ಎಲ್ಲ ಹೆಂಗಸರು ಚಟ ಎಲ್ಲ ಇತ್ತು. ಇದಕ್ಕ ಗಂಡ ಹತ್ತಿಲ್ಲ, ಅದಕ್ಕ ಹೆಣ್ ಸಿಕ್ಕಿಲ್ಲ, ಅದಕ್ಕ ಎರಡು ಲಗ್ನ ಮಾಡ್ಕೊಂಡವ್. ಇನ್ನು ಏನೇನ್ ನೋಡುದೇವ ಈ ಕಣ್ಣಿಲ್ಲಿ. ಅಲ್ಲ, ಇದಕ್ಕರ ಬುದ್ಧಿ ಬೇಡನ ಅಂತ ಮುದುಕನ್ ಹೆಂಗರ ಆಗಿದ್ದಾಳಕಿ. ರೊಕ್ಕ ರೊಕ್ಕ ಸಂಬಂಧವ ಏನ್ ಈಕಿನಾರ ಚಂದ ನೋಡ್ಕೊಂತಾನು ಏನಿಲ್ಲ. ಆ ಮೀನಾಕ್ಷಿ ಜೊತೆ ಎಲ್ಲಿ ಇನ್ನು ನಡೆದತ್ತೀನಿ ಯಾರಿಗ್ ಗೊತ್ತು. ಏನೇನು ಬಂತವ ಕಾಲ ಬ್ಯಾಡದು. ಇವ್ರವ್ರು ಹೆಂಗ್ ಬೆಳೆಸಿರ್ಬೇಕಿಕಿನ್ನ. ರೊಕ್ಕ ರೊಕ್ಕ ಬರ್ತತಲ್ಲವ, ಅದಕ್ಕ ಆಕೆ ಯಾಕೆ ತಲೆ ಕೆಡಿಸ್ಕೊಂತಾಳೆ ಇವ್ರವ್ವ? ಊರ್ ಬಿಟ್ಟು ಊರಿಗೆ ದುಡಿಯಾಕ ಬಂದಾರ, ಮಗಳು ಚಲೋ ಕುಳಾನ ಹುಡ್ಕ್ಯಾಳ, ಆಕೆ ಯಾಕೆ ಬ್ಯಾಡ ಅಂತಾಳ, ಆಯ್ತು ಬಿಡಿಯವ್ವ ಅಂತೇಳಿ ಅವ್ರವ್ ಹೇಳ ಅವ್ರವ್ನ ಕುಮ್ಮಕ್ಕಿದು. ಇವ್ರ ಅಕ್ಕನು ಹಂಗ ಲಗ್ನ ಆಗ್ಯಾಳಂತ. ಇವ್ರು ಖಾನ್ದಾನ್ದಾಗ ಹಂಗತಿ ಇದ್ದಂಗ ಐತ್ ಬಿಡು. ಏನೋ ತಂಗಿ, ನಿನ್ನಾರ ಚಂದ ನೋಡ್ಕೊಂತಾನಿಲ್ಲ ನಿನ್ನ ಗಂಡ? ಮತ್ತ ಏನಾಕಿ ಮೀನಾಕ್ಷಿ ಹತ್ರ ರೊಕ್ಕನ? ಅಯ್ಯ, ಈಕಿನೇನ್ ಚಂದ ನೋಡ್ಕೊಂತಾನ ಹೇಳು, ಅವ್ನ ಊರ್ ತುಂಬಾ ಹೆಂಗಸರು. ಈಕೆ ಬೇಕೇನ ಸುಮ್ನೆ ಈಕಿನ ಬೇಕಿನ ತಾಳಿ ಕಟ್ಕೊಂಡ ನಾಟ.
ರಾಮಿ, ನಿನಗೆ ಎಷ್ಟು ಸಲ ಹೇಳಿ ನಾನು ನೀರ್ ತರಕ್ ಬರ್ಬೇಡಂತೆ. ನಾ ಬಂದಿದ್ ನೀರ್ ತತ್ತಿದ್ನಿಲ್ಲ, ಇಟ್ಟು ದೊಡ್ಡ ಕೊಡ ಎದಕ್ ಹೊತ್ಕೊಂಡ್ ಬಂದಿ ನೀನ? ನಿನಗೇನ್ ತಿನ್ನಾರ ಆದ್ರ?
ಕುಡಿಯಾಕ ನೀರು ಇದ್ದಿದ್ದೇ ಇಲ್ಲ, ಅದಕ್ಕೆ ಬಂದೆ. ಮುಕ್ ನೀರು ಇದ್ದಿದ್ದಿಲ್ಲ, ಮತ್ತು ಅಡುಗೆ ಮಾಡಕ್ಕೆ ನೀರು ಬೇಡನ, ಮುಂದೆ ನೀವು ಬರೋ ಮಠ ಕಾಕಂತ ಕುಂದ್ರಕ್ಕಾಗತ್ತಾ ಅಂತೇಳಿ ಒಂದು ಕೊಡ ನೀರು ತಂದ್ರಾತಂತೆ ಬಂದೆ.
ಇಲ್ಲಿ ಕೊಡ ನನ್ನ.
ಬೇಡ, ನಾವು ಹತ್ಕೊಂಬರ್ತೀನಿ ನೋಡ್ರಿ.
ಸುಮ್ಮನೆ ಕೊಡ್ಬೇಕಷ್ಟೇ. ಈ ಬುತ್ತಿ ಡಬ್ಬಿ ತಗೋ.
ನೋಡುವ ನೋಡು ಬರತಕ್ಕ. ನೋಡುವ ಗಂಡನ ಕಿವಿಗೆ ಚಂದಗ ಹಿಂಡ್ಯ. ಬಾ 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 ಬಾ, ನಡಿಲಿ ನಡಿಲಿ. ಏನ್ಲ ఏంటి ಸೇವೆ ಚಂದಗ ಮಾಡಕತ್ತೀಯ? ನಡಿಲಿ ನಡಿಲಪ್ಪ. ಅಲ್ಲಲ್ಲ, ಹೆಣ್ಮಕ್ಳದು ಕೆಲಸ ಮಾಡೋದು ಗಂಡ ಮಕ್ಳು ಮಾಡ್ತಾರನ? ಗೊತ್ತು ಬಾಡೆ ಹೇಳು, ನೀನು ನೋಡಿ ಇಡೀ ಊರು ಗಂಡಸುರ ಕಲ್ಕೊಂಡಾರ.
ಮುಚ್ಕೊಂಡ್ ಕುಂದ್ರಬೇ ಬಾಯಿನ. ನಿನ್ನ ಮನಿದ ನಿನಗೆ ಗೊತ್ತಿಲ್ಲ, ಆ ಕಟ್ಟಿ ಕುಂತ ಇನ್ನೊಬ್ರದ್ದು ಮಾತಾಡಕತ್ತಾಳ. ನಿನಗೇನ್ ಗೊತ್ತೈತಿ ಬೇ? ಹಾಗೆಲ್ಲ ಏನೇನೋ ಮಾತಾಡಕತ್ತಿದ್ರಲ್ಲ, ಮೊದ್ಲೇಕ ನಿಮ್ಮ ಮನಿ ತೊಳ್ಕೊರಿ. ನಿಮ್ಮ ಮನಿ ಹೆಣ್ಮಕ್ಳು ಏನೇನ್ ಮಾಡಿ ಬಂದಾರು, ನಿಮ್ಮ ಗಂಡ ಮಕ್ಳು ಏನೇನ್ ಮಾಡಿ ಬಂದಾರು, ನಿಮ್ಮ ಸೊಸೆಯರು ಏನೇನ್ ಮಾಡ್ತಾರ, ಮೊದ್ಲೇಕ ಅದನ್ನ ತಿಳ್ಕೊರಿ. ಅದು ಬಿಟ್ಟು ಇನ್ನೊಬ್ರ ಮನಿ ಹೆಣ್ಮಕ್ಳ ಬಗ್ಗೆ ಮಾತಾಡ್ತಿರಲ್ಲ, ನಾಚಿ ಬರಂಗಿಲ್ಲ? ವಯಸ್ಸಾಗ್ಯಾವ ನಿಮ್ಗ? ವಯಸ್ಸಾಗಿ ಹರ ಶಿವ ಅಂತೇಳಿ ತನ್ನ ಕುಂದಿರ್ಬೇಕು. ಅದು ಬಿಟ್ಟು ಇನ್ನೊಬ್ರ ಬಗ್ಗೆ ಮಾತಾಡ್ಕೊಂತ ಕುಂತಾರ. ನಾನು ಹೆಂಡತಿ ರೊಕ್ಕ ಸಂಬಂಧ ನನ್ನ ಬುಟ್ಟಿಗೆ ಹಾಕೊಂಡಾಳ. ಮೊದ್ಲೇಕ ನಿಮ್ನ ನೋಡ್ಕೊರ್ಬಿ. ರೊಕ್ಕ ಸಂಬಂಧ ನಿನ್ನ ಸೊಸಿ ಏನೇನ್ ಮಾಡಕತ್ತಾಳ ಒಂದಿಟ್ಟಕ್ಕಂತ ನೋಡು. ನಿನ್ನ ಮನ್ಯಾಗ ನಿನ್ನ ಮನ್ಯಾನ ಎಡಿಯಾಗ ಏನ್ ಬಿದ್ದತಿ ಅದನ್ನ ನೋಡ್ಕೊ. ಅದನ್ನ ಬಿಟ್ಟು ಇನ್ನೊಬ್ರ ತಾಟ್ನ್ಯಾಗ ಏನ್ ಬಿದ್ದತಿ ಅಂತೇಳಿ ಇನಕಿ ನೋಡ್ಬೇಡ. ನಾ ಬಾಯಿ ತೆಗದ್ನಿ ಅಂದ್ರೆ ಏನಾಗುತ್ತೆ ಅನ್ನೋದು ನೆನ್ಪಿಟ್ಕೊ. ಮೊದ್ಲೇಕ್ ನಿನ್ನ ನೋಡ್ಕೋಬಿ.
ಅಯ್ಯಯ್ಯ ಬಾಡೆ ನಮ್ಗ ಅಂತಾನ.
ಏನ ಅಂದಿಲ್ಲ, ಮೀನಾಕ್ಷಿ ಜೊತೆ ಇದ್ನಂತ? ಹೌದು, ನಾ ಇದ್ದೆ. ಹಂಗ ಹೇ ಬೇ ಗೌರಮ್ಮ, ನಿನ್ ಸೊಸಿ ಜೊತೆನೇ ಇದ್ದೆ, ನೀ ಯಾಕೆ ಹೇಳೋದ್ ಬೇಕು ನನ್ನ ಹೆಂಡತಿಗೆ? ನಾನೇ ಹೇಳಕತ್ತೀನಿ ನೋಡಿ ನಿನಗ, ನಿನ್ ಸೊಸಿ ಜೊತೆನೇ ಇದ್ ನೋಡು. ಏನ್ ಹರ್ಕೊಂಡು ಹಂಗದೀರಿ? ನನ್ನ ಹೆಂಡತಿಗೆಲ್ಲ ಹೇಳಿದ್ ನಾನು. ಮೊದ್ಲೇಕ ನಿಮ್ಮ ಮನಿ ಇದನ್ನ ಸುದ್ದಿ ಮಾಡ್ಕೊಳ್ರಿ, ನಿಮ್ಮ ಮನಿ ಹೆಣ್ಮಕ್ಳನ್ನ ಸುದ್ದಿಗಿಟ್ಕೊಳ್ರಿ. ಅದು ಬಿಟ್ಟು ಇನ್ನೊಬ್ರ ಬಗ್ಗೆ ಹಿಂಗ ಹೀಯಾಳ್ಸಿ ಮಾತಾಡೋದು ಬಿಡ್ರಿ.